ಸ್ನೇಹಿತರೆ ನಮಸ್ಕಾರ, welcome to S S Kadakol channel. ನಾಮೇ ಪ್ರೀತಿ ಅಮೃತ ಸುಬೇದಾರ್. ನಮ್ಮ ಕಲಬುರಗಿ ಜಿಲ್ಲೆಯ ನೂತನ ಯಡ್ರಾಮಿ ತಾಲೂಕಿನ ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಅಂದರೆ ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಯಡ್ರಾಮಿ ನಡೆದು ಬಂದಂಥ ಹಾದಿ ಹಾಗೂ ವಾರ್ಷಿಕ ವರದಿಯ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಎಸ್, ಈ ಒಂದು ಪುಟ್ಟ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ಬಂದು ಆ ಒಂದು ರೋಚಕವಾದಂಥ ಸಂಗತಿಗಳನ್ನು ತಿಳಿತಾ ಹೋಗೋಣ ಬನ್ನಿ. ವೆರಿ ಫಸ್ಟ್, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಎರಡು ಸಾವಿರದ ಹತ್ತರಲ್ಲಿ ಈ ಒಂದು ಸಂಸ್ಥೆಗೆ ಭೇಟಿ ನೀಡಿ ಮಕ್ಕಳಿಗೆ ವಚನಗಳ ಮಹತ್ವ ತಿಳಿಸಿದ್ದು, ಅಷ್ಟೇ ಅಲ್ಲದೆ ವಿದ್ಯೆಯ ಮಹತ್ವ ಎಂಥದ್ದು ಅಂತ ತಿಳಿ ಹೇಳ್ತಾರೆ. ಅದೇ ಮಾರ್ಗದಲ್ಲಿ ನಮ್ಮ ಯಡ್ರಾಮಿಯ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಮಣಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನ. ಹೀಗೆ ಈ ಒಂದು ಮಹಾಸಂಸ್ಥೆ ವರ್ಷದಿಂದ ವರ್ಷಕ್ಕೆ ಹೆಮ್ಮರವಾಗಿ ಬೆಳೆಯುತ್ತಿದೆ. ಅದರಂತೆ ಈ ಸಂಸ್ಥೆಯ ಬೇರು ಅಂದರೆ ಯಡ್ರಾಮಿಯ ನಗರದಲ್ಲಿ ಎರಡು ಸಾವಿರ ಇಸ್ವಿಯಲ್ಲಿ ಜ್ಞಾನೋದಯ ಕಾಂಪಿಟೇಟಿವ್ ಸ್ಕೂಲ್ ಎಂಬ ಹೆಸರಿನಿಂದ ನವೋದಯ, ಸೈನಿಕ ಶಾಲೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹಾಗೂ ಆದರ್ಶ ವಿದ್ಯಾಲಯ ತರಬೇತಿಗಳನ್ನು ನೀಡುವುದರ ಮೂಲಕ ಪ್ರಾರಂಭವಾಯಿತು. ಮೊದಲಿಗೆ ಕೆಲವೇ ವಿದ್ಯಾರ್ಥಿಗಳೊಂದಿಗೆ ಈ ಒಂದು ಶಿಕ್ಷಣ ಸಂಸ್ಥೆ ನೋಂದಣಿಯಾಗಿ ನಂತರ ಅಂದರೆ ಎರಡು ಸಾವಿರದ ಐದರಲ್ಲಿ ಜ್ಞಾನಭಾರತಿ ಕಿರಿಯ ಪ್ರಾಥಮಿಕ ಶಾಲೆಯಾಗಿ ಒಂದರಿಂದ ಐದನೇ ತರಗತಿಗೆ ಅನುಮತಿಯನ್ನು ಪಡೆಯಿತು. ತದನಂತರ ಸಾಕಷ್ಟು ವಿದ್ಯಾರ್ಥಿಗಳ ಪ್ರವೇಶದಿಂದ ಈ ಒಂದು ಶಿಕ್ಷಣ ಸಂಸ್ಥೆಯು ಉತ್ತಮ ಪಥದಲ್ಲಿ ಸಾಗ್ತಾ ಮುಂದೆ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ ಆರರಿಂದ ಏಳನೇ ತರಗತಿಗೆ ಅನುಮತಿಯನ್ನು ಪಡೆಯಲಾಗ್ತದೆ. ಹೀಗೆ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳು ಶಾಲೆಗೆ ದಾಖಲಾಗುವ ಮೂಲಕ ಜನರ ಅಭಿಪ್ರಾಯದಂತೆ ಪ್ರೌಢಶಾಲೆಯ ಅನುಮತಿಯನ್ನು ಪಡೆಯಲು ಸಹಕಾರಿಯಾಯಿತು. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಪ್ರೌಢಶಾಲೆಗೆ ಅನುಮತಿಯನ್ನು ಪಡೆಯಲಾಯಿತು. ಅಂದರೆ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗಳನ್ನು ಹಂತ ಹಂತವಾಗಿ ಪ್ರಾರಂಭಿಸಲಾಯಿತು. ಇದರ ಜೊತೆ ಜೊತೆಗೆ ನಮ್ಮ ಈ ಒಂದು ಗ್ರಾಮೀಣ ಭಾಗದ ಮಕ್ಕಳಿಗೆ ಆಂಗ್ಲ ಮಾಧ್ಯಮದ ಶಾಲೆ ಕೂಡ ಬೇಡಿಕೆ ಇತ್ತು. ಅದರಂತೆ ಅದು ಕೂಡ ಸಾಕಾರವಾಗ್ತದೆ. ಅಂದರೆ ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ಅನುಮತಿಯನ್ನು ಪಡೆಯಲಾಗ್ತದೆ. ಸೊ ನಾವು ಕನ್ನಡ ಮಾಧ್ಯಮ ಒಂದರಿಂದ ಹತ್ತನೇ ತರಗತಿವರೆಗೆ ನಡೆದಿದ್ದು, ಅದನಂತರ ಇಂಗ್ಲೀಷ್ ಮೀಡಿಯಂ ಕೂಡ L K G, U K G, one to eight classes ಕೂಡ ನಡೀತಾ ಉಂಟು. ಸುಮಾರು ನಾನ್ನೂರ ಐವತ್ತು ವಿದ್ಯಾರ್ಥಿಗಳು ಪ್ರಾಥಮಿಕ ಅಂದರೆ ಕನ್ನಡ ಮಾಧ್ಯಮ ವಿಭಾಗ, ನೂರ ಐವತ್ತು ವಿದ್ಯಾರ್ಥಿಗಳು ಪ್ರೌಢಶಾಲೆ ವಿಭಾಗ ಹಾಗೂ ಒಂದು ನೂರ ಐವತ್ತು ವಿದ್ಯಾರ್ಥಿಗಳು ಇಂಗ್ಲೀಷ್ ಮೀಡಿಯಂಗೆ ಪ್ರವೇಶವನ್ನು ಪಡೆದಿದ್ದಾರೆ. ಹೀಗೆ ಈ ರೀತಿಯ ಕ್ವಾಲಿಟಿ ಎಜುಕೇಷನ್ ನೀಡುವುದಕ್ಕೆ ಅವರಿಗೆ ಈ ಒಂದು ಸಂಖ್ಯೆಯ ಅನುಗುಣವಾಗಿ ಶಿಕ್ಷಕರನ್ನು ಕೂಡ ಕಾರವಾರ, ದಾಂಡೇಲಿ, ಶಿರಸಿ, ಹೊನ್ನಾವರ ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಉತ್ತಮ ನುರಿತ ಶಿಕ್ಷಕಗಳನ್ನು ಶಿಕ್ಷಕರನ್ನು ಅಂದರೆ well qualified teachers and experience ಟೀಚರ್ಸನ್ನು ನೇಮಕ ಮಾಡಿದ್ದು. ಇನ್ನು ವಾರ್ಷಿಕ ವರದಿ ನೋಡೋದಾದರೆ, ಸೊ ಈ ವರ್ಷ ಪೂರ್ತಿ ಏನೆಲ್ಲ ಕಾರ್ಯಕ್ರಮಗಳು ಜರುಗಿದವು ಮತ್ತು ಈ ಒಂದು ಸಂಸ್ಥೆಯಿಂದ ಹೈಯರ್ ಎಜುಕೇಷನ್ಗೆ ಸೆಲೆಕ್ಷನ್ ಮಕ್ಕಳ ವಿವರ ಕೂಡ ನೋಡೋಣ. ಎಸ್, ಬನ್ನಿ. ಅದರಂತೆ ಒಂದು ಸಂಸ್ಥೆ ಬೆಳಿಬೇಕಂತಂದರೆ ಒಂದು ಗುಣಾತ್ಮಕವಾದಂಥ ಶಿಕ್ಷಣ ನೀಡ್ತಾ ಬರಬೇಕು. ಹಾಗೆಯೇ ಈ ವರ್ಷದ ಸುಮಾರು ಆ, ಎಂಬತ್ತೆಂಟು ವಿದ್ಯಾರ್ಥಿಗಳು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದು, ಸೈನಿಕ ಶಾಲೆಗೆ ಸುಮಾರು ಅರವತ್ತು ವಿದ್ಯಾರ್ಥಿಗಳು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಇಪ್ಪತ್ತೈದು ವಿದ್ಯಾರ್ಥಿನಿಯರು ಆಯ್ಕೆಯಾಗಿರ್ತಕ್ಕಂಥದ್ದು. ಇನ್ನು ಆದರ್ಶ ವಿದ್ಯಾಲಯಗಳಿಗೆ ಸುಮಾರು ಎಂಬತ್ತು ವಿದ್ಯಾರ್ಥಿಗಳು ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸುಮಾರು ಆರುನೂರಕ್ಕೂ ಅಂದರೆ ಆರುನೂರ ಐವತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಆಯ್ಕೆಯಾಗುವುದರ ಮೂಲಕ ಈ ಒಂದು ಮಹಾ ಶಿಕ್ಷಣ ಸಂಸ್ಥೆಗೆ ಅಂದರೆ ಹೆಸರನ್ನು ತಂದಿರತಕ್ಕಂಥದ್ದು, ಅಂದರೆ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿರ್ತಕ್ಕಂಥದ್ದು. ಈ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದ ಅನೇಕ ವಿದ್ಯಾರ್ಥಿಗಳು ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಪಿ ಎಸ್ ಐ ಆಗಿದ್ದಾರೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸುವ ಮೂಲಕ ಈ ಒಂದು ಸಂಸ್ಥೆಯ ಮೆರುಗನ್ನು ಹೆಚ್ಚಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಈ ಶಾಲೆಯಿಂದ ಎಂಟು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಅಂದರೆ ಜವಾಹರ್ ನವೋದಯ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಆ, ಸಾಹೇಬ್ಗೌಡ ಬಿರಾದರ್ ಸಾಕಿನ್ ಕುಕ್ನೂರ್, ಪ್ರೀತಿ ಬಿ ಲಿಂಗದಹಳ್ಳಿ ಸಾಕ್ಷಿನ್ ಯಡ್ರಾಮಿ. ಸೊ ಈ ಒಂದು ವಿದ್ಯಾರ್ಥಿನಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯಲ್ಲಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು. ಅದೇ ರೀತಿ ಅನಿಲ್ ಅಶೋಕ್ ಸಾಕಿನ್ ಯತ್ನಾಳ್, ಲಕ್ಷ್ಮೀಕಾಂತ್ ಎಂ ಗಂಗನಹಳ್ಳಿ ಸಾಕಿನ್ ಬೊಮ್ಮನಹಳ್ಳಿ, ಸುಮಂಗಲ ಶಿವಾನಂದ್ ಸಾಕಿನ್ ಬಳ್ಳೊಂಡಿಗಿ, ವಿಕಾಸ್ ಎಸ್ ಕಪ್ಪರದ ಸಾಕಿನ್ ಯಡ್ರಾಮಿ, ಬಸವರಾಜ ಎಸ್ ಬಿರಾದರ್ ಸಾಕಿನ್ ಮುರುಗಾನೂರ್, ವಿಜಯಕುಮಾರ್ ಆರ್ ಪಾಟೀಲ್ ಸಾಕಿನ್ ಬೊಮ್ಮನಹಳ್ಳಿ. ಅದರಂತೆ ಮೊರಾರ್ಜಿ ದೇಸಾಯಿ ಹಾಗೂ ಆದರ್ಶ ವಿದ್ಯಾಲಯ ಶಾಲೆಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳು Soumya S Bommanahalli, Brinda R Patil, Malkamma A Kachapur, Sumangala S Balundigi, Jasmine E Gobbaravadagi, Sushma D Hangargabi, Saroja Rathod, Apeksha R Yadrami, Purvi S Biradar, Ashwini S Pawar, Muskan M Chaudhary, Bismilla C Gobbaravadagi, Shweta V Yadrami, Samarth S Pujari, Adarsha P Kallur, Mallikarjun S Yatnal, Abjar Gafoor Sumbad, Aditya Puranik, Ashif Mulla, Ananda S Guttedar, Mounesha B Konasirasagi, Shashiraj T Biradar, Madivalappa S Kadakol, Vikas P Hangargabi, Veeresh S Hatti, Vinayaka Biradar, Prithviraj B Chauhan, Srinivas S Balaganur, Rohit R Minijigi, Manoj Hangarga K, Prashanth M Kukanur, Ajay Rathod, Anil A Yatnal, Basavaraj S Biradar, Aditya Pujari, Siddu K Thambe, Malingaraya Pujari, Sahebgowda Biradar, Anil A Yatnal, ಪೂರ್ವಿ ಎಸ್ ಬಿರಾದರ್. ಹೀಗೆ ಮೊರಾರ್ಜಿ ದೇಸಾಯಿ ಹಾಗೂ ಆದರ್ಶ ವಿದ್ಯಾಲಯ ಶಾಲೆಗಳ ಆಯ್ಕೆಯಾದಂಥ ವಿದ್ಯಾರ್ಥಿಗಳು. ಅದೇ ರೀತಿ ಸೈನಿಕ ಶಾಲೆಗೆ ಕ್ವಾಲಿಫೈಡ್ ಆದಂಥ ಹತ್ತೊಂಬತ್ತು ವಿದ್ಯಾರ್ಥಿಗಳು ಲಕ್ಷ್ಮೀಕಾಂತ್ ಮಂಜುನಾಥ್ ಗಂಗನಹಳ್ಳಿ ಕೊಡಗು ಸೈನಿಕ ಶಾಲೆಗೆ ಆಯ್ಕೆಯಾಗಿದ್ದು, ವಿಜಯಂದ್ ವಿಜಯ ರಾಘವೇಂದ್ರ ಪಾಟೀಲ್, ಸಿದ್ದು ಕಲ್ಲಪ್ಪ ತಾಂಬೆ, ಶಶಿರಾಜ್ ತಮ್ಮಣ್ಣ ಬಿರಾದಾರ್, ಅನಿಲ್ ಅಶೋಕ್ ಯತ್ನಾಳ್, ಶ್ರೀನಿಧಿ ಸಿದ್ದರಾಮಯ್ಯ ಬೆಲ್ಲದಮಠ, ಮಡಿವಾಳಪ್ಪ ಶಿವಶರಣ ಕುಂಸಿಗಿ, ಆದರ್ಶ ಪ್ರಭು ಕಲ್ಲೂರ್, ವಿನಾಯಕ ಧರಪ್ಪ ಪಾಟೀಲ್, ಮಾಳಿಂಗರಾಯ ಭೀಮಣ್ಣ ಪೂಜಾರಿ, ಸಮರ್ಥ ಶರಣಪ್ಪ ಪೂಜಾರಿ, ಮಹಾಂತೇಶ್ ಶಶಿಧರ್ ಅವಟಿ, ಪೂರ್ವಿ ಶಿವಾನಂದ ಬಿರಾದಾರ್, ಆದಿತ್ಯ ಸಿದ್ದಬಸಯ್ಯ ಪುರಾಣಿಕ್, ಬಾಗಣ್ಣ ಲಕ್ಷ್ಮಣ ತಳವಾರ್, ಪೃಥ್ವಿರಾಜ ಬಸವರಾಜ ರಾಠೋಡ್, ವಿಜಯಕುಮಾರ್ ಗೊಲ್ಲಣಪ್ಪಗೌಡ ಪಾಟೀಲ್, ರಾಯಣಗೌಡ ಆರ್ ಬಿರಾದರ್, ಸಾಹೇಬ್ಗೌಡ ಚಂದ್ರಶೇಖರ್ ಬಿರಾದರ್. ಅದರಂತೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಮೊದಲನೇದಾಗಿ ರಜಿಯಾ ಸುಲ್ತಾನ್ ಹಾಜಿ ಮಲಂಗ್ ಇವರು. ಅಂದರೆ ಈ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ, ಅಂದರೆ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ಪ್ರತಿಶತ ಪಡೆದರ ಮೂಲಕ ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿನಿ. ಅದರಂತೆ ರೇವಣಸಿದ್ದ ರಾಜ್ಕುಮಾರ್, ಲಕ್ಷ್ಮೀ ರಾಯಪ್ಪ, ಅಜಿತ್ ಮಹಾಂತೇಶ್, ಶರಣಗೌಡ ಪ್ರೇಮನಗೌಡ, ರಶ್ಮಿತಾ ರವೀಂದ್ರ, ಆಸ್ಮಾ ನಬೀಲಾಲ್, ಲಲಿತಾ ಹನುಮಂತರಾಯ, ಪ್ರವೀಣ್ ಗಣೇಶ್, ಸತೀಶ್ ಹನುಮಂತ. ಹೀಗೆ ಎಲ್ಲ ವಿದ್ಯಾರ್ಥಿಗಳು ಒಂದು ಉನ್ನತ ಮಟ್ಟದಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪಡಿತಾ ಜೊತೆಗೆ ಆ ಒಂದು ಮಾರ್ಕ್ಸ್ಗಳನ್ನು ಕೂಡ ಒಬ್ಬರಿಗಿಂತ ಒಬ್ಬರು ಟಾಪನ್ನು ತೆಗೆದುಕೊಂಡು ಈ ಒಂದು ಮಹಾ ಶಿಕ್ಷಣ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ ಅಂತ ತಿಳಿಸ್ತಾರೆ. ಅದೇ ರೀತಿ ಇಲ್ಲಿ ವಸತಿ ಸಹಿತ ಉಂಟು ಮತ್ತು ವಸತಿ ರಹಿತ ಉಂಟು. ನಿಮಗೆ ಯಾವ ಥರ ಬೇಕೋ ಸೊ ಆ ಥರದ ಆಯ್ಕೆಯನ್ನು ಮಾಡ್ಕೊಳ್ಬೋದು. ಹಾಗೆ ನೋಡಿದರೆ ಇನ್ನೊಂದಿಷ್ಟು ವಿಶೇಷ ಕ್ಷಣಗಳನ್ನು ಮೆಲುಕು ಹಾಕೋಣ ಬನ್ನಿ. ಏನಪ್ಪ ಅಂತಂದರೆ ವಾಹನ ಚಾಲಕರಿಗೆ ಬಲಿಪಾಡ್ಯ ವಾಹನಗಳ ಪೂಜೆ ನಂತರ ಚಾಲಕರಿಗೆ ಬಟ್ಟೆಗಳನ್ನು ವಿತರಿಸಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂದರೆ ಜೇವರ್ಗಿ ಇವರು ಶಾಲೆಗೆ ಭೇಟಿ ನೀಡಿದಂಥ ಸಂದರ್ಭ ಆಗಿರ್ಬೋದು, ಇನ್ಸ್ಪೈರ್ ಅವಾರ್ಡ್ ಅಂದರೆ ಮಾನಕ ವಿಜ್ಞಾನಗಳ ಚಟುವಟಿಕೆಗಳನ್ನು ಮಾಡಿರ್ತಕ್ಕಂಥಾಗಿರ್ಬೋದು, ಪ್ರತಿ ಶನಿವಾರ ಮಕ್ಕಳಿಂದ ಡ್ರಿಲ್ ನಡೀತದೆ. ಈ ಬಾರಿಯ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕೂಡ ಹಮ್ಮಿಕೊಂಡಿದ್ದರು. ಈ ಒಂದು ಸಂಸ್ಥೆಯಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಛದ್ಮವೇಷ ಆಗಿರ್ಬೋದು, ನೃತ್ಯಗಳಾಗಿರ್ಬೋದು, ಪ್ರದರ್ಶನ ಕೂಡ ನಡೆದಿರ್ತಕ್ಕಂಥದ್ದು. ನಂತರ ಬೆಳಗಿನ ಜಾವ ಪ್ರಾರ್ಥನೆ ಜರುಗ್ತದೆ. ನಂತರ ಈ ವರ್ಷದ ಶೈಕ್ಷಣಿಕ ಪ್ರವಾಸ ಕೂಡ ಹೇಳೋ ಹಾಗೆ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅನ್ನೋ ಥರ ಮಕ್ಕಳಿಗೆ ನೋಡುವುದರ ಮುಖಾಂತರ ಕಲಿಯುವಂತಹ ಹವ್ಯಾಸ ಬೆಳೀತದೆ. ಹಾಗೆಯೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಕ್ವಿಜ್ ನಡೀತದೆ.
ಈ ಒಂದು ಮಕ್ಕಳ ಹಿತದೃಷ್ಟಿಯಿಂದ ಸುತ್ತಲೂ, ಅಂದರೆ ಆ ಒಂದು ಸಂಸ್ಥೆಯ ಸುತ್ತಲೂ ಒಳಗಡೆ ಕ್ಲಾಸ್ ರೂಮ್ ಆಗಿರ್ಬೋದು, ಎಲ್ಲ ಕಡೆಯಲ್ಲೂ ಸಹಿತ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಕೆ ಮಾಡಲಾಗಿದೆ. ಸೊ ಹೇಳ್ತಾ ಹೋದರೆ ಒಂದು ದೊಡ್ಡ ಲಿಸ್ಟೇ ಇದೆ. ಇದಿಷ್ಟು ಈ ಸಂಸ್ಥೆಯ ಒಂದು ಹಿರಿಮೆ ಮತ್ತು ಗರಿಮೆ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿಕೊಳ್ಳೋದಕ್ಕೆ ಒಬ್ಬರು ಯಜಮಾನ್ರು ಬೇಕಲ್ವ? ಹಾಗೇನೆ ಈ ಒಂದು ಸಂಸ್ಥೆಯ ಮುನ್ನಡೆಸ್ತಾ ಇರುವವರು ಅಧ್ಯಕ್ಷರಾದಂಥ ಶ್ರೀ ಜಿ ಎಸ್ ಬಿರಾದಾರ್ ಹಾಗೂ ಈ ಒಂದು ಶಾಲೆಗೆ ಬೆನ್ನೆಲುಬಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಅಕ್ಕಮಹಾದೇವಿ ಜಿ ಬಿರಾದಾರ್, ಜ್ಞಾನೋದಯ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಯಡ್ರಾಮಿ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮ, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿರತಕ್ಕಂಥದ್ದು ಸಂಸ್ಥೆಯಾಗಿರ್ತಕ್ಕಂಥದ್ದು. ಇದಿಷ್ಟು ಈ ಒಂದು ಸಂಸ್ಥೆಯ ವಾರ್ಷಿಕ ವರದಿಯಾಗಿತ್ತು. ಜೊತೆಗೆ ಇನ್ನೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಅದನ್ನೆಲ್ಲ ಮತ್ತೆ ಮುಂಬರುವ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. Until then, bye bye, take care, thank you so much. ಹೀಗೆ ನಿಮ್ಮ A C S Kadakol ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ತಿಳಿಸ್ತಾ ಮತ್ತೆ ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. Thank you.